ರಾಮಜ, ರಾಮಜ.
ಓ, ಬನ್ನಿ ಸಾವುಕಾರ್ರೆ, ಬನ್ನಿ ಸಾವುಕಾರ್ರೆ. ಬಡವರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಂಗಾಯ್ತು.
ಬನ್ನಿ, ಕುಳಿತುಕೊಳ್ಳಿ. ಇರ್ಲಿ ಬಿಡು ರಾಮಜ್ಜ, ಅದಕ್ಕೆಲ್ಲ ಬೇಕಾದಷ್ಟು ಸಮಯವಿದೆ. ಹಾ, ಇದೇನಿದು, ಅಪ್ಪ ಮಗಳ ಕಣ್ಣಲ್ಲೇ ಕಣ್ಣೀರು ಕಣ್ಣೀರು ಬರ್ತಾ ಇದೆಯಲ್ಲ, ಈ ಕಣ್ಣೀರಿಗೆ ಕಾರಣವಾದರೇನು?
ಇವತ್ತು ಡಾಕ್ಟರ್ ಹತ್ರ ಹೋಗಿದ್ವಿ. ನನ್ನ ಕಾಯಿಲೆ ಬಗ್ಗೆ ಏನು ಹೇಳಿದರು ಏನು, ಹಾಗಿಂತಲೇ ಹಾಗಿಂತಲೇ ಒಂದೇ ಸುಮ್ಮನೆ ಹೇಳ್ತಾರೆ. ಅವಳನ್ನು ನೋಡಿ ನನಗೆ ಕಣ್ಣೀರು ಬಂತು ಅಷ್ಟೇ.
ಅಷ್ಟೇ ತಾನೇ ಸಿಂಧು, ಹುಟ್ಟಿದವರೆಲ್ಲ ಒಂದು ದಿನ ಸಾಯಲೇಬೇಕು, ಅದಕ್ಕೆ ಯಾಕೆ ಕಣ್ಣೀರು? ಹೆಣ್ಣು ಮಕ್ಕಳು ಯಾವಾಗಲೂ ನಗು ನಗುತ್ತಾ ಮನೆಯಲ್ಲಿರಬೇಕು.
ನಿಜ ಸಾವುಕಾರ್ರೆ, ತಿಳಿದೇ ಇರುವ ನನ್ನ ಮಗಳಿಗೆ ಒಳ್ಳೆಯ ಬುದ್ಧಿಯನ್ನು ಹೇಳಿದಿರಿ.
ಈ ನಿನ್ನ ಮಗಳೇನು ಬೇರೇನೋ ರಾಮಜ್ಜ, ಇವತ್ತಲ್ಲ ನಾಳೆ ನನ್ನ ಮನೆಗೆ ಸೊಸೆಯಾಗಿ ಬರೋಳಲ್ಲವೇ?
ಸಾವುಕಾರ್ಯ, ನೀವು ಹೇಳ್ತಿರೋದೇನು?
ನಿಜ ರಾಮಜ್ಜ, ನನ್ನ ಪ್ರೇಮ್ ನಿನ್ನ ಮಗಳು ಒಬ್ಬರನ್ನೊಬ್ಬರು ಪ್ರೀತಿಸಿದ್ದಾರೆ. ಆ ಪ್ರೀತಿಗೆ ಶಿಕ್ಷೆ ಆಗಲೇಬೇಕಲ್ಲವೇ? ಅದಕ್ಕಾಗಿ ಈ ಮದುವೆ.
ಎಂತ ಒಳ್ಳೆಯ ಮನಸ್ಸು ಸೌಕರ್ಯ, ಸಾಕ್ಷಾತ್ ನ್ಯಾಯ ದೇವತೆ ಅಂದ್ರೆ ನೀವೇನೆ. ಅಂದು ನನ್ನ ಮಗ ಸೆರೆಮನೆ ಸೇರಬೇಕಾದ್ದರಿಂದ ಅಂದು ನಿನ್ನ ಬಂದು ಕಾಪಾಡಿದ್ದೀರಿ. ಬಡಬಾಲೆಯರನ್ನು ಬಡಬಾಲೆಯನ್ನು ಮಾಂಗಲ್ಯ ಬಗ್ಗೆ ಕೊಟ್ಟು ಸಿರುವಂತೆ ಕಾಪಾಡಿದ್ದೀರಿ. ನೀವೇ ದೇವರು.
ಇದರಲ್ಲಿ ನನ್ನದೇನಿದೆ ರಮಜ, ಎಲ್ಲ ಚನ್ನಕೇಶವ ಸ್ವಾಮಿಯ ಕೃಪೆ. ನಾಳೆ ನನ್ನ ತಮ್ಮ ಅಮೆರಿಕದಿಂದ ಬರ್ತಾ ಇದ್ದಾನೆ. ಬಂದ ತಕ್ಷಣ ಈ ಕಳ್ಳಿ ಕೊರಳಿ ಒಂದು ಮಾಂಗಲ್ಯ ಕಟ್ಟೆ ನನ್ನ ಮನೆ ತುಂಬಿಸ್ಕೋತಿದ್ದೀನಿ. ನೀನ್ ಯಾವುದಕ್ಕೂ ಯೋಚನೆ ಮಾಡದ ನಿನ್ನ ಮಗಳನ್ನು ಕರೆದುಕೊಂಡು ಶ್ರೀರಾಮ ಚೌಟ್ರಿಗೆ ಬಂದ್ಬಿಡು. ಮಿಕ್ಕಿದ್ದೆಲ್ಲ ನಾನು ನೋಡಿಕೊಳ್ಳುತ್ತೇನೆ.
ಇದೇನು ಸಾವುಕಾರ್ರಿ, ಹೀಗೆ ಬಂದು ಹಾಗೆ ಹೋಗುತ್ತೀರಾ? ಒಂದು ಸ್ವಲ್ಪ ಕಾಫಿನೋ ಟೀನೋ?
ಅದೆಲ್ಲ ಯಾವುದು ಬೇಡ ರಮಚ, ಅದಕ್ಕೆಲ್ಲ ಬೇಕಾದಷ್ಟು ಸಮಯವಿದೆ. ಈಗ ನನಗೆ ಕೆಲಸದವರೇ ಜಾಸ್ತಿ ಇದೆ, ನಾನಿನ್ನು ಬರುತ್ತೇನೆ.